ಬ್ರೈನ್ ಓಥಾನ್ ನಡೆಸಿದ ರಸಪ್ರಶ್ನೆಯಲ್ಲಿ ಎಂ ಜವೆರಿಯ ರಾಜ್ಯಕ್ಕೆ ಪ್ರಥಮ. ರಾಜ್ಯದಾದ್ಯಂತ 39 ಸಾವಿರ ವಿದ್ಯಾರ್ಥಿಗಳಲ್ಲಿ ಒಂದನೇ ತರಗತಿ ವಿದ್ಯಾರ್ಥಿನಿ ಎಂ ಜವೆರಿಯ ಅತಿ ಬೇಗ ಸರಿಯಾದ ಉತ್ತರ ನೀಡಿ 100ಕ್ಕೆ 95 ಅಂಕ ಗಳಿಸುವ ಮುಖೇನ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವುದು ಶ್ಲಾಘನೀಯ ಎಂದು ಬ್ರೈನ್ ಓಥಾನ್ ಸಂಸ್ಥೆ ಸಂಸ್ಥಾಪಕ ಡಿ ಶಶಿಕುಮಾರ್ ಹೇಳಿದ್ದಾರೆ. ಬಾಗಲಗುಂಟೆಯ ಬ್ಲಾಸಮ್ಸ್ ಶಾಲೆಯಲ್ಲಿ ಕಾಮ್ಸ್ ಸಹಯೋಗದೊಂದಿಗೆ ಬ್ರೈನ್ ಓಥಾನ್ ನಡೆಸಿದ ರಾಜ್ಯಮಟ್ಟದ ಆನ್ಲೈನ್ ರಸಪ್ರಶ್ನೆ ಪರೀಕ್ಷೆಯಲ್ಲಿ ರಾಜಗೋಪಾಲ್ ನಗರದ ಸನ್ರೈಸ್ ಪಬ್ಲಿಕ್ ಶಾಲೆಯ ಒಂದನೇ ತರಗತಿಯ ವಿಜೇತರು ಆದ ವಿದ್ಯಾರ್ಥಿನಿ ಎಂ ಜವೆರಿಯಾ ಅವರಿಗೆ ಅಭಿನಂದಿಸಿ ಪ್ರಮಾಣ ಪತ್ರ ಹಾಗೂ ಪೋಷಕರಿಗೆ ಗೋವಾ ಪ್ರವಾಸದ ಉಚಿತ ಸೌಲಭ್ಯ ನೀಡಿ ಮಾತನಾಡಿದರು. ಈ ವಿದ್ಯಾರ್ಥಿನಿ ಚಿಕ್ಕ ವಯಸ್ಸಿನಲ್ಲಿ ಅದ್ಭುತವಾದ ಜ್ಞಾನ ಹೊಂದಿದ್ದು, 13 ವಿವಿಧ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿರುವಂತಹ ಪ್ರಶ್ನೆಗಳಿಗೆ ಉತ್ತರಿಸುವುದರ ಮುಖೇನ ಪ್ರಥಮ ಸ್ಥಾನ ಪಡೆದಿದ್ದಾಳೆ ಎಂದರು. 1 ಗಂಟೆ 30 ನಿಮಿಷದಲ್ಲಿ 100 ಪ್ರಶ್ನೆಗಳಿಗೆ ಉತ್ತರಿಸುವುದರ ಮುಖೇನ ಅತಿ ಬೇಗ ಹಾಗೂ ಸರಿಯಾದ ಉತ್ತರವನ್ನ ನೀಡಿ ವಿಜೇತರಾಗಿದ್ದಾರೆ. ಇದು ಮಕ್ಕಳಲ್ಲಿನ ಬುದ್ಧಿಶಕ್ತಿ ಹಾಗೂ ಜ್ಞಾಪಕ ಶಕ್ತಿಯ ಸಾಮರ್ಥ್ಯವನ್ನ ಒಳಗೊಂಡಿರುತ್ತೆ ಎಂದರು.
ಈ ಪರೀಕ್ಷೆ ಸಾಮಾನ್ಯ ಪರೀಕ್ಷೆ ಅಲ್ಲ. ಒಂದು ವಿದ್ಯಾರ್ಥಿ ಸಂಪೂರ್ಣವಾಗಿ 1ರಿಂದ 10ನೇ ತರಗತಿ ತನಕ ಈ ಒಂದು ಪರೀಕ್ಷೆಗಳನ್ನ ಹಮ್ಮಿಕೊಳ್ಳಲಾಗುತ್ತೆ. ಯಾವುದೇ ಒಂದು ವಿದ್ಯಾರ್ಥಿ ತನ್ನ ಆ ವರ್ಷದಲ್ಲಿ ಕನಿಷ್ಠ ಪಕ್ಷ 13 ಕ್ಷೇತ್ರಗಳಲ್ಲಿ ಒಂದೊಂದು ವಿಷಯದಲ್ಲಿ ಕೂಡ 20-20 ವಿಭಿನ್ನವಾಗಿರ್ತಕ್ಕಂಥ ಪ್ರಶ್ನೆ ಉತ್ತರಗಳು ಇರ್ತವೆ. ಮಲ್ಟಿಪಲ್ ಚಾಯ್ಸ್ ಆನ್ಸರ್ ಅನ್ನ ತಾನು ಅರ್ಥ ಮಾಡ್ಕೊಬೇಕಾಗತ್ತೆ. ಅದನ್ನ ಹೊರತುಪಡಿಸಿ ಇದರಲ್ಲಿ ವಿಜ್ಞಾನದ ಸಾಧನೆಗಳು, ಆಮೇಲೆ ಪ್ರಾಜೆಕ್ಟ್ಸು, ಮತ್ತೆ ಧ್ವನಿ ಸುರುಳಿ ಮುಖಾಂತರ ವಿಷಯವನ್ನ ಅರ್ಥ ಮಾಡ್ಕೊಳೋದು, ಪ್ಯಾಸೇಜಿಗೆ ಪೂರಕವಾಗಿರ್ತಕ್ಕಂಥದ್ದು, ಮತ್ತೆ ಇದು ಗೊತ್ತೇ ಅಥವಾ ನೀನು ಮಾಡಿ ಅರ್ಥ ಮಾಡ್ಕೋ, ಈ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಜ್ಞಾನದ ವಿಸ್ತರಣೆ ಈ ಪುಸ್ತಕದಲ್ಲಿದೆ. ಹಾಗಾಗಿ ಈ ಪುಸ್ತಕವನ್ನ ಕೇವಲ ಬಾಯ್ಪಾಠ ಮಾಡಿ ಯಾರು ಪರೀಕ್ಷೆ ತೆಗೆದುಕೊಳಕ್ಕಾಗಲ್ಲ. ಶಾಲೆಯ ಮಟ್ಟದಲ್ಲಿ ಪ್ರಥಮ ಪರೀಕ್ಷೆ ಇರುತ್ತೆ. ಆ ಶಾಲೆಯ ತರಗತಿವಾರು ಯಾರು ಪ್ರಥಮರು ಇರ್ತಾರೋ ಅವರು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ.
ಸನ್ರೈಸ್ ಪಬ್ಲಿಕ್ ಶಾಲೆಯ ಸಂಸ್ಥಾಪಕ ಮಹೇಶ್ ಮಾತನಾಡಿ, ನಮ್ಮ ಶಾಲೆಯ ಜವೆರಿಯ ಒಂದನೇ ತರಗತಿಯಲ್ಲಿ ಓದ್ತಾ ಇದ್ದು, ಬ್ರೈನ್ ಓತಾನ್ ಆನ್ಲೈನ್ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದು ನಮ್ಮ ಶಾಲೆಗೆ ಖುಷಿ ತಂದಿದೆ ಎಂದರು.
ಜವೇರಿಯಾ ಫಸ್ಟ್ ಸ್ಟ್ಯಾಂಡರ್ಡ್ ಮಗು ನಮ್ಮ ಒಂದು ಶಾಲೆಯಲ್ಲಿ ಓದ್ತಾ ಇದೆ. Sunrise Public School, Rajagopal Nagar, Peenya Second Stage. ಆ ಮಗು ಒಂದನೇ ತರಗತಿಯಲ್ಲಿ ಓದ್ತಾ ಇದೆ. ಬ್ರೈನಥಾನ್ ಎಕ್ಸಾಮ್ನಲ್ಲಿ ಸ್ಟೇಟ್ ಲೆವೆಲ್ ಕಾಂಪಿಟೇಷನಲ್ಲಿ ಮೊದಲನೇ ಒಂದು ಸ್ಥಾನ ಬಂದಿದೆ. ಆ ಮಗು ತುಂಬ ಚೆನ್ನಾಗಿ ಓದುತ್ತೆ, ತುಂಬ ಸಾಮರ್ಥ್ಯ ಇದೆ. ಏನೇ ಒಂದು ಪಾಠ ತೊಗೊಂಡ್ರೂ ಅದ್ರ ಬಗ್ಗೆ ಪೂರ್ಣವಾಗಿ ಆಳಕ್ಕಿಳಿದು ಅಭ್ಯಾಸ ಮಾಡಿಸ್ತಾರೆ. ಅವ್ರ ಮನೆಯವರು ಅಷ್ಟೇ, ಅವ್ರ ತಾಯಿ ಆಗಲಿ ತಂದೆ ಆಗಲಿ ತುಂಬ ಕೇರ್ ತೊಗೊತಾರೆ. ಟೀಚರ್ಸು ಎಲ್ಲನೂ ಒಂದು ಸಪೋರ್ಟ್ ಮಾಡಿದ್ದರಿಂದ ಇವತ್ತು ಆ ಮಗು ಒಂದು ಒಳ್ಳೆಯ ಒಂದು ಸ್ಥಾನ ತೊಗೊಂಡಿದೆ.
ವಿಜೇತ ವಿದ್ಯಾರ್ಥಿನಿ ಜವೆರಿಯ ಮಾತನಾಡಿ, ನಮ್ಮ ಶಾಲೆಯ ಶಿಕ್ಷಕರು ಮತ್ತು ತಂದೆ ತಾಯಿ ಆಶೀರ್ವಾದದಿಂದ ಗೆಲುವು ಸಾಧಿಸಿದ್ದೇನೆ ಎಂದರು.
First of all, let me start by saying I am so grateful to my school management for providing this platform to me. Brainathon has increased my knowledge to great extent and made me perfect in all subjects. It has connected me with every part of the world. I am thankful to Brainathon for broadening my knowledge and making me smarter. Thank you, Shashikumar sir, for organizing a competition that was both majestic and heartwarming. Hope you arrange more platform for us to show our talents.
ಈ ಸಂದರ್ಭದಲ್ಲಿ ಸನ್ರೈಸ್ ಶಾಲೆಯ ಪ್ರಾಂಶುಪಾಲರು ಆದ ಧನಲಕ್ಷ್ಮಿ, ವಿದ್ಯಾರ್ಥಿನಿ ಪೋಷಕರು ಮುಂತಾದವರು ಉಪಸ್ಥಿತರಿದ್ದರು.